ನಮಸ್ಕಾರ ಸ್ನೇಹಿತರೆ, ಹೆಚ್ಚು ರಾತ್ರಿ ಹೊತ್ತು ಶ್ರಮಪಟ್ಟು ಈ ಸಿನಿಮಾವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ಮೊದಲು ಸಬ್ಸ್ಕ್ರೈಬ್ ಮಾಡಿ ವೀಕ್ಷಿಸಿ.
ಏನೋ ಇಷ್ಟೊತ್ಕೊಂಡು ಬಂದಲ್ಲೋ?
ಅಣ್ಣ, ಅಲ್ಲಿ ಬರ್ಬೇಕಾದ್ರೆ ದಾರಿ ಸರಿಯಾಗಿ ಗೊತ್ತಾಯ್ತಲ್ಲ. ಆ ಕಡೆ ತೋಟಕ್ಕೆ ಹೋದೆ, ಆ ಕಡೆ ಹೋದೆ, ಈ ಕಡೆ ಬಂದೆ, ದಾರಿ ತಪ್ಪಿಟ್ಟಿದೆ ಕಣ.
ಮೂರು ನಾಲ್ಕು ಸಲ ಬಂದಿದೆಯಲ್ಲ.
ಆದ್ರೂ ಕನ್ಫ್ಯೂಸ್ ಆಗ್ಬಿಡ್ತು ಕಣ. ಎಷ್ಟು ಮುಟ್ಟಿದೆ ಅಣ್ಣ?
ನಾಲ್ಕು ಮೂಟೆ ತಗೊಂಡು ಹೋಗ್ಬೋದಾ ಒಂದೇ ಸರಿಗೆ? ಎರಡು ಸರಿ ಹೋಗನ್ ಕಣೋ.
ಏ, ಎರಡು ಸರಿ? ಏ, ಸುಮ್ಮನೆ ಅದಿರಲಿ. ನಾನು ಬರೋಕೆ ನಿಜವಾಗ್ಲೂ ಲೇಟ್ ಆಗಿದೆ. ಯಾಕೆ ಗೊತ್ತಾ? ಟೀ ಕುಡಿತಾವ, ಬಿಡಿ ಸಿಗರೇಟ್ ಸೇದ್ತಾ ಕೂತಿದ್ದೆ. ಆಗ ಎಷ್ಟಣ್ಣ ಹೊಗಳಿಕೆ ಜನಕ್ಕೆ. ಈಗ ತಾಯಿ ಇಲ್ದ ಮಗಳನ್ನ ಸಾಕವ್ರೆ, ಹರೀಶಣ್ಣ ಸಾಕವನೇ ಹರೀಶ. ಆದ್ರೂ ಪಾಪ ವಿಧಿ ಇಲ್ದೇ ಆ ಇರೋ 3.25 ಎಕರೆ ಆ ಕಾಡೊಳಗೆ ಕೃಷಿ ಮಾಡಿಕೊಂಡು ಆ ಹುಡುಗಿನ ಸಾಕಿ, ಅವಳ ಆಸೆ ಅಂತಲೇ ಓದಿಸಿ, ಬೆಳೆಸಿ, ಏನು ಆಸೆ ಪಡ್ತಾಳೋ ಅದೇ ಥರ ಎಲ್ಲ ಆಸೆ ಪೂರೈಸಿ, ಇವತ್ತು ಒಂದು ಗ್ರೇಟ್ನೆಸ್ ಆಗಿ ಒಂದು ಒಳ್ಳೆ ಸ್ಥಾನ ತಗೊಂಡು ನಿಲ್ಸವನೆ ಆ ಹುಡುಗಿನ. ನಿಜವಾಗ್ಲೂ ಅವ್ನು ಗ್ರೇಟ್ ಕಣೋ. ಇವತ್ತು ದೆವ್ವ ಅದೇ, ಅದು ಊರಲ್ಲಿ ಎಲ್ಲರೂ ಹೆದರ್ಕೋತಾ ಇದ್ದೀವಿ, ಅದೇ ರೋಡಲ್ಲಿ ಎಲ್ಲರೂ ಬರಬೇಕು ಹಂಗಂತೆಲ್ಲ ನಾವು ಹೆದರ್ಕೋತೀವಿ. ಅವ್ನು ಹೆದರಿದಾನೆ ಇವತ್ತು? ಅವ್ನು ಹೆದರಿಲ್ಲ. ಅವ್ನಿಗೇನು ಮಾಡಿಲ್ಲ ದೆವ್ವ, ಏನೂ ಮಾಡಿಲ್ಲ. ಯಾಕೆ ಮಾಡಿಲ್ಲ? ಅವನ ದೃಢತೆ, ಅವನ ಶ್ರಮ, ಅವ್ನು ನಂಬಿರೋ ಆ ಭೂಮಿ, ಅವ್ನಿಗೆ ಅದು ಬಿಟ್ರೆ ಇನ್ಯಾವುದೂ ಇಲ್ಲ. ಅದಕ್ಕೆ ಅವ್ನಿಗೇನೂ ಆಗಿಲ್ಲ. ಅದನ್ನು ನಾವು ನಂಬ್ಕೋಬೇಕು. ಆದರೆ ನಮ್ಗೆ ಅಷ್ಟು ಧೈರ್ಯ ಇಲ್ಲ. ಈ ಥರ ಎಲ್ಲ ಅಣ್ಣ ಅಂಗಡಿ ಹತ್ರ ಫುಲ್ಲು ಡಿಸ್ಕಷನ್ ಮಾಡ್ತಾಯಿದ್ರು. ನಿಮ್ಮ ಬಗ್ಗೆ ತುಂಬ ನನಗೆ ಅಯ್ಯೋ ಅನ್ಸ್ಬಿಡ್ತು ಕಣಣ್ಣ. ಯಾಕೆ ಅಂತಂದರೆ ನಿಮ್ಮ ಪರಿಸ್ಥಿತಿ ಪ್ರತಿಯೊಂದು ಇಂಚಿಂಚು ಚಿತ್ರಣ ನನಗಲ್ಲಿ ಗೊತ್ತಾಗ್ಬಿಡ್ತು ಜನಗಳ ಮಾತು ಕೇಳಿ.
ಇಂಥ ಜಾಗದಲ್ಲಿ ಪಾಪ ಇಷ್ಟು ಕಷ್ಟಪಡ್ತಾ ನನಗೆ ಇವತ್ತು ಕಣ್ಣಲ್ಲಿ ನೋಡ್ತಾ ಇದ್ದೀನಿ. ಯಾಕೆಂದರೆ ಇಡೀ ಊರಲ್ಲಿ ಯಾವ ಒಬ್ಬ ವ್ಯಕ್ತಿನೂ ಕೂಡ ನಿಮ್ಮ ಜಮೀನು ಹತ್ರ ಯಾರೂ ಬರೋದಿಲ್ಲ ಅಂತ ನಂಗೆ ಗೊತ್ತಾಯಿತು. ಇವತ್ತು ನಾನು ಬರ್ತಾಯಿದ್ದೀನಿ. ನನ್ನ ಮೇಲೆ ಒಂದು ಸ್ವಲ್ಪ ಪ್ರೀತಿ ಇಡಿ. ನಿಜವಾಗ್ಲೂ ನನಗೆ ಅವ್ರು ಯಾರೇ ಹೇಳಿ ಏನೇ ಹೇಳಲಿ, ನನಗೆ ಅವೆಲ್ಲ ಭಯ ಇಲ್ಲ. ನಾನು ಬಂದೇ ಬರ್ತೀನಿ.
ಎಷ್ಟು ಸರಿ ನಿನಗೆ ಹೇಳೋದು ನಾನು?
ಯಾಕೋ?
ಯಾಕೆ ಯಾಕೆ ಅಂತ 16 ಸರಿ ಕೇಳ್ತಿದ್ದಿ.
ಅದೇನು ಹೇಳು ಗುರು.
ಎಷ್ಟು ಸರಿ ಅದನ್ನೇ ಹೇಳೋದು ನಾನು? ಈ ದಾರಿಲಿ ಹೋಗ್ಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತ ನಿನಗೆ ಗೊತ್ತಿಲ್ವಾ?
ಏನು ಕಷ್ಟ ಗುರು? ಎಷ್ಟೊಂದು ದಿವಸ ಓಡಾಡಿದ್ದೀವಿ, ಏನು ನಮಗೇನು ಆ ಥರ ಅನಿಸಿಲ್ವಲ್ಲ.
ಅನ್ಸಿದ್ರೆ ಸತ್ತೋಯ್ತೀಯ ನೀನು.
ಏ, ಆ ಥರ ಎಲ್ಲ ಭಯ ಪಡ್ಬೇಡಬ್ಬ ಗುರು.
ಅಪ್ಪ, ಸೀರಿಯಸ್ ಆಗಿರೋ ನೀನು. ಟೈಮ್ ಎಷ್ಟು ಗೊತ್ತಾನೀಗ? 9:30.
ಓ, ಅಷ್ಟಕ್ಕೆ ಭಯ ಪಡ್ತೀಯಲ್ಲ.
ಇಡೀ ಟೌನಲ್ಲಿ ಯಾರು ಇದ್ದಾರೆ ನೋಡು.
ಓ, ಚಳಿಗಾಲ ಅಲ್ವಾ ಗುರು, ಅದಕ್ಕೆ ಯಾರೂ ಇಲ್ಲ.
ಮಂಗ, ಹಂಗೆ ತಿಳ್ಕೊಬೇಡ. ಎಷ್ಟು ಸರಿ ಅಂತ ನಾನು ನಿಂಗೆ ಹೇಳನೆ. ಈ ಪ್ಲೇಸು ತುಂಬ ಕೆಟ್ಟದು. ನಾನು ಫಸ್ಟೇ ಹೇಳಿದೆ, ಜೋರಾಗಿ ಓಡಿಸು ಗಾಡಿಯ, ಇನ್ನೂ ಫಾಸ್ಟಾಗಿ ಓಡಿಸೋ.
ಏ ಬಾ ಗುರು, ಇದು ಕೆರೆ ಏರಿ ಈ ಕಡೆ ಹಳ್ಳ, ಏನು ತಮಾಷೆ ಆಡ್ತೀಯಲ್ಲ.
ಏ ನಡಿ ಗುರು, ಅದೇನಾದ್ರು ಜೋರಾಗಿ ಓಡಿಸು ಗುರು, ತುಂಬ ಡೇಂಜರ್ ಪ್ಲೇಸು.
ಆಯಿತು ಆಯಿತು ಬಾ ಗುರು, ಆಯಿತು. ನಾವ್ಯಾರು ಏನು ಅನ್ಯಾಯ ಮಾಡಿಲ್ಲ ಬಾ ಗುರು.
ಅವೆಲ್ಲ ಇಲ್ಲ, ಈ ಜಾಗ ದಾಟಿದ್ರೆ ಸಾಕು ನಾವು. ನಾನು ಫಸ್ಟ್ ಹೇಳಿದ್ನಲ್ಲ, ಆ ಅನುಭವ ನಮಗೆ ಆಗಬಾರ್ದು ಇನ್ನೊಂದು ಸರಿ.
ಅಯ್ಯೋ ಗುರು, ಬಂದ್ವಲ್ಲ ಈಗ.
ಅಪ್ಪ, ನಾವು ಬಂದ್ವಲ್ಲ, ಇಷ್ಟೇ ನಮ್ಮ ಮಂದಿಯವ್ರು ನಮ್ಗೆ ಕಾಪಾಡದೆ ಸಾಕನಪ್ಪ, ನಾವು ಬದುಕ್ತೋ. ಗುರು, ಫ್ರೆಂಡ್ಶಿಪ್ಪಲ್ಲಿ ಒಂದು ಮಾತಾಡ್ತೀನಿ, ನೆಡ್ಸ್ಕೊಳ್ಬೇಕು. ಇದು ತುಂಬ ಮುಖ್ಯವಾದ ವಿಷಯ. ನಿನ್ನಿಂದ ಆದರೆ ತುಂಬ ನನಗೆ ಹೆಲ್ಪ್ ಆಯ್ತದೆ.
ಇನ್ನೂ ಮಾಡ್ದೆ ಏನು ಮಾಡ್ತೀನಿ ಹೇಳು ಗುರು. ಯಾಕೆಂದರೆ ಊರಿಗೆ ಬಂದಮೇಲೆ ಈ ಥರ ಊಟ, ಹೋಟ್ಲಲ್ಲಿ ಎಣ್ಣೆ, ಪ್ರತಿಯೊಂದು ಟ್ರೀಟ್ಮೆಂಟ್ ಕೂಡ ನೀನು ಮಾಡ್ತಾ ಇದೀಯ. ಇನ್ನೂ ಮಾಡ್ದೆ ಯಾರು ಮಾಡ್ತೀನಿ? ರಿಕ್ವೆಸ್ಟ್ ಮಾಡ್ಕೋತೀಯ ಗುರು? ರಿಕ್ವೆಸ್ಟ್ನೆಸ್ ಏನು ಬೇಡ, ಅದೇನು ಹೇಳಿದ್ರೆ ಸ್ಟ್ರೈಟಾಗಿ ಹೇಳು ಗುರು. ನನ್ನ ಕೈಲಿ ಆಗಿದ್ರೆ ನಾನು ಮಾಡೇ ಮಾಡ್ಕೊಡ್ತೇನೆ.
ಇದು ತುಂಬ ಡೀಪಾದ ವಿಷಯ. ಈಗ ಎಣ್ಣೆ ಕೊಡ್ತೀವಿ, ನಾಳೆ ಸಿಕ್ಕು, ನಾನು ಫೋನ್ ಮಾಡ್ತೀನಿ, ವಿಷಯ ಹೇಳ್ತೀನಿ. ಅದು ನಮ್ಮಿಬ್ಬರದಲ್ಲ, ಯಾರೊಬ್ಬ ಹುಡುಗಂದು, ದೊಡ್ಡ ಮನೆತನ ಹುಡುಗ, ಅವನದು ವಿಷಯ ಇದು. ಅವನಿಗೆ ನಾವು ಹೆಲ್ಪ್ ಮಾಡಿದ್ರೆ ಇಬ್ಬರು ಚೆನ್ನಾಗಿರ್ಬೋದು. ಇನ್ನಿಂದ ಸಾಧ್ಯ ಗುರು, ಅದೊಂದು ಹೆಲ್ಪ್ ಮಾಡು ಗುರು.
ಕೊಡು ಗುರು.
ಇದು ಹರೀಶನ್ಗೆ ಸಂಬಂಧಪಟ್ಟಿದ್ದ ವಿಷಯ ಇದು ಗುರು. ಅದು ನಿನ್ನಿಂದ ಸಾಧ್ಯ, ಅದಕ್ಕಾಗಿ ಹೇಳ್ತಾವನಿ. ನಾಳೆ ಹೇಳ್ತೀನಿ ವಿಷಯ. ಆ ಹುಡುಗನ್ನ ಪರಿಚಯ ಮಾಡ್ತೀನಿ, ಅವ್ನಿಗೆ ಹೆಲ್ಪ್ ಮಾಡಿದ್ರೆ ನಾವಿಬ್ರುವೆ ಚೆನ್ನಾಗಿರ್ಬೋದು ಗುರು. ನಿನ್ ಮೇಲೆ ನಂಬಿಕೆ ಇದೆ ಗುರು.
ಏನು ಗುರು ರಿಕ್ವೆಸ್ಟ್ ಮಾಡ್ತೀಯ ನನ್ನ ಮೇಲೆ?
ನೀನು ಏನು ಹೇಳಿದ್ರು ಕೂಡ ನಾನು ಮಾಡ್ಕೊಡ್ತೀನಿ ಗುರು. ಅದು ಏನು ಕಳ್ತನ ಹೇಳ್ತಾ ಇಲ್ಲ, ಕೊಲೆ ಹೇಳ್ತಾ ಇಲ್ಲ, ಇನ್ನೊಂದು ಹೇಳ್ತಾ ಇಲ್ಲ. ಒಟ್ಟಿನ ವಿಷಯ ಯಾವುದೋ ಒಂದು ಹೆಲ್ಪು, ಇಬ್ಬರು ಚೆನ್ನಾಗಿರ್ತೀವಿ ಅಂತ ಹೇಳ್ತಾ ಇದೆಯಾ, ಮಾಡ್ಕೊಡ್ತೀನಿ ಗುರು. ನನ್ನ ಕೈಲಾಗಿದ್ದೇನು, ಏನು ಬೆಟ್ಟ ಕಡಿಯಬೇಕು, ಇನ್ನೇನು ಮಾಡ್ಬೇಕಾ, ಕೊಲೆ ಮಾಡ್ಬೇಕಾ, ನಾನು ಮಾಡ್ಕೊಡ್ತೀನಿ. ಅದು ಹೇಳು ಗುರು, ನಾಳೆ ಇಬ್ಬರು ಟೈಟ್ ಆಗಿದ್ದೀವಿ. ನೀನು ಹೇಳೋದು ನನಗೆ ಗೊತ್ತಾಗಲ್ಲ, ಇದು ನಾನು full tight. Okay okay okay.
ಗುರು, ರಾತ್ರಿ ನಾನು ಏನು ಹೇಳಿದೆ ಗೊತ್ತಾ ಗುರು ನಿನಗೆ? ಆ ಹುಡುಗನ ಹೆಸರು ಕಾರ್ತಿಕು, ತುಂಬ ಒಳ್ಳೆ ಹುಡುಗ ಗುರು, ಎಜುಕೇಷನ್ ಮಾಡೋಣ, ಮನೆ ಕಡೆ ವಹಿವಾಟ ಚೆನ್ನಾಗದೆ. ಆದರೆ ಒಂದು ಹುಡುಗಿ ಇಷ್ಟಪಡ್ಬಿಡ ಗುರು. ಅದು ಯಾರು ಗೊತ್ತಾ? ನಿನ್ನ ಫ್ರೆಂಡು ಹರೀಶಣ್ಣನ ಅಕ್ಕನ ಮಗಳು. ಅಂದರೆ ಯಾರು ಗೊತ್ತಾ? ಸ್ವಾತಿ.
ಸ್ವಾತಿ ಏನು ಹೇಳ್ತಾ ಇದ್ದೀ ಗುರು? ಹರೀಶಣ್ಣ ಅಕ್ಕನ ಮಗಳು ತಾನೆ?
ಹೌದು ಗುರು.
ಆ ಹುಡುಗಿನ ಕೋಳಿ ಮರಿ ಥರ ಮಾಡ್ಸೋದ ಅಣ್ಣ. ನೀನು ಹೇಳ್ತಿರೋ ಹುಡುಗ ಆ ಹುಡುಗಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾನ? ಒಳ್ಳೆ ಟೆನ್ಷನೇ ಕೊಡಲ್ಲ ಗುರು. ಗುರು, ನನ್ನ ಕೈಲಿ ಆದ ಪ್ರಯತ್ನ ನಾನು ಮಾಡ್ತೀನಿ, ನೋಡೋಣ ಅವಣ್ಣ ಏನಂತದೆ ಕೇಳ್ತೀನಿ ನಾಳೆ. ಒಟ್ಟೆ ಹುಡುಗ ಕಠಿಣ ಆಗಿರ್ಬಾರ್ದು, ಎಲ್ಲ ಜವಾಬ್ದಾರಿ ನಿಂದೆ ವಹಿಸ್ತೀನಿ. ಅದೇನೋ ಅಂತ ನನಗೆ ಗೊತ್ತಿಲ್ಲ. ಒಟ್ಟೆ ನಾವು ಆ ಅಣ್ಣಂಗೆ ನಾಳೆ ಮ್ಯಾಟ್ರ್ ಮುಗಿಸ್ತೀನಿ ಗುರು. ಸ್ವಾತಿ ಅಂದ್ರೆ ನನ್ನ ಜೀವ. ಹೆಂಗ್ ಗುರು?
ಗುರು, ಹುಡುಗ ತುಂಬ ಒಳ್ಳೆ.
ಆಯ್ತು, ನಾಳೆ ಇನ್ನೊಂದು ವಿಷಯ
ಕಲ್ಪಿಸ್ಲೇಬೇಕು ಗುರು ನೀನು.
ತಲುಪಿಸ್ತೀನಿ ಗುರು. ಅದರಿಂದ ನನಗೆ ಆಗೋ ಲಾಸ್ ಏನು ಗುರು? ಇಬ್ರು ಚೆನ್ನಾಗಿರ್ತೀವಿ ಅಂತ ನೀನು ಹೇಳಿದ್ಯಾ, ನಾಳೆ ತಲುಪಿಸ್ತೀನಿ. ಆದರೆ ಇದು ಇಂಥ ವಿಷಯ ಅಂತ ನನಗೆ ಗೊತ್ತಿಲ್ಲ ಗುರು, ಇದು ಸೀರಿಯಸ್ ಮ್ಯಾಟ್ರು, ನಾಳೆ ತಲುಪಿಸ್ತೀನಿ ಗುರು. ಆದರೆ ಆ ಸ್ವಾತಿ ಆ ಅಣ್ಣಗೆ, ಹರೀಶಣ್ಣನಿಗೆ ಜೀವ ಇದ್ದಂಗೆ. ನಮ್ಮ ಕೈಲಿ ಯಾವ ಪ್ರಯತ್ನ ನಾವು ಮಾಡೋಣ. ಇನ್ನು ಹುಡುಗ ನಾನೇ ಬರ, ನಾನು ಮಾಡ್ತೀನಿ ಗುರು ಅದನ್ನ.
ಸರಿ ಗುರು, ನೀನು ಮಾಡಲೇಬೇಕು.
ಮಾಡೇ ಮಾಡ್ತೀನಿ ಗುರು, ನಮ್ಮ ಕೈಲಿ ಐದು ಪ್ರಯತ್ನ ಮಾಡೇ ಮಾಡ್ತೀನಿ. ಮಿಕ್ಕಿದ್ದ ಹುಡುಗ ಹಣೆ ಬರ ಮಾಡ್ತೀನಿ ಬಿಡು ಗುರು, ತಲೆ ಕೆಡಿಸ್ಕೊಬೇಡ. ಒಂದು ವಿಷಯ ಅಂತ ಹೇಳ್ಕೋಬೇಕು. ಈಗ ಅಕ್ಕ ನಾನು ಎಣ್ಣೆ ಪೂರ್ತಿ ಕುಡಿದ್ಬಿಟ್ಟಿದ್ದೀನಿ.
ಅದೇನು ಹೇಳೋ, ನಿಂದ ನಂಗೆ ಗೊತ್ತಾಗ್ತಲ್ವ ವಿಚಾರ.
ಆದರೆ ಅಣ್ಣ, ನಾನು ಫುಲ್ಲು ಎಣ್ಣೆ ಕುಡಿದ್ಬಿಟ್ಟಿದ್ದೀನಿ.
ಅದು ಮಾಮೂಲಿ ಅಲ್ವಾ?
ನಾಳೆ ಅಣ್ಣ ಹೇಳ್ತೀನಿ ನಿಮಗೆ. ಫುಲ್ ಟೈಟ್ ಆಗ್ಬಿಟ್ಟಿದ್ದೀನಿ ಅಣ್ಣ. ಈಗ ಹೇಳಿದ್ರೆ ನೀವು ಎಣ್ಣೆ ಕುಡಿದ್ಬಿಟ್ಟು ಮಾತಾಡ್ತೀವಿ ಅಂತ ತಿಳ್ಕೊತೀರಿ, ಅದಕ್ಕೆ ನಾನು ಈಗ ಹೇಳಲ್ಲ, ನಾಳೆ ಹೇಳ್ತೀನಿ.
ನೀನೇನು ಹೇಳಿದ್ರು ನಾವು ಬೇಜಾರಿಲ್ಲ, ಅದೇನು ಹೇಳಪ್ಪ.
ಅಣ್ಣ, ನನಗೆ ಎಣ್ಣೆ ಕುಡಿದೆ ಅಂತ ಬೇಜಾರು ಮಾಡ್ಕೋಬೋದು. ನೆಕ್ಸ್ಟ್ ಡೇ ಹೇಳ್ತೀನಿ, ನೀವು ಅದಕ್ಕೆ ಸ್ಪಂದಿಸಲೇಬೇಕಣ್ಣ. ಅದು ನಿಮ್ಮ ನಮ್ಮ ವಿಶ್ವಾಸಕ್ಕೆ ಹೇಳೋದು. ಅಷ್ಟು ಮಾತಾಡಿ.
ನೀನೇನು ಹೇಳಿದ್ರು ನಂಬ್ತೀನಿ, ನೀನು ಹೇಳೋದೆಲ್ಲ ಒಳ್ಳೇದಕ್ಕೆ. ಆಯಿತು, ನಾಳೆ ಹೇಳೋ ಅದೇನು. ಸರಿ, ಹೋಗೋಣ ಮನೆ. ಸಾಕು ಬಾಲೋ ಎಣ್ಣೆ ಏನಾದ್ರು ಕುಡಿ.
ಹಾಂ ಆಯ್ತು ಅಣ್ಣ, ಎಷ್ಟು ಅಂದ್ರಲ್ಲ ಸರ್.
ಗುರು, ನೀನು ಯಾರು ನನಗೆ ಗೊತ್ತಿಲ್ಲ, ಆದರೆ ನಿನ್ನ ಕಂಡ್ರೆ ಅಯ್ಯೋ ಅನ್ಸ್ತದೆ. ಎಲ್ಲಿ ಮಲಗ್ತಾ ಇದೀಯಾ, ಎಲ್ಲಿ ಊಟ ಮಾಡ್ತಾ ಇದೀಯಾ, ಇದೇನು ನನಗೂ ಗೊತ್ತಿಲ್ಲ, ಊರಿನ ವಿಷಯ ಗೊತ್ತಿಲ್ಲ, ನಿನಗೆ ಗೊತ್ತಿಲ್ಲ. ಹಂಗಾಗಿ ಎಲ್ಲವನ್ನೂ ಹೇಳಿದ್ರೆ ತಪ್ಪು ತಿಳ್ಕೊತೀನಿ, ಇಷ್ಟ ಬಂದಂಗೆ ಮಾಡ್ಕೊಳ್ಳಿ. ಯಾರು ಅರ್ಥ ಆಯ್ತಲ್ವಲ್ಲ, ಯಾರು ಇವನು? ನಮ್ಮೂರಿಗೆ ಬಂದ್ಬಿಟ್ಟು ವಿಚಿತ್ರವಾಗಿ ಜೀವನ ಮಾಡ್ತಾವನೆ, ಯಾರು ಇವನು? ನಾಳೆ ದಿನ ಕಂಡುಹಿಡಿನೇ ಬೇಕು. ನಾಳೆ ನೋಡ್ತೀನಿ ಒಂದು ಕೈಯ.